ಮೇಡಮ್, ನಿಮ್ಮ ಪರಿಚಯ ಹೇಳಿ.
ಹಾಂ, ನನ್ನ ಹೆಸರು ನಿರ್ಮಲಾ ಪರಮೇಶ್ವರ್ ಹೆಗಡೆ ಅಂತ. ಹೊನ್ನಾವರ ಊರು ನಮ್ಮ ಊರು. ನಾನು ಉತ್ತರ ಕನ್ನಡ ಜಿಲ್ಲಾ ಸಂಚಾಲಕಿ ಇದ್ದೇನೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಭಿಜಾತೆ 2024 ಈ ಕಾರ್ಯಕ್ರಮಕ್ಕೆ ನಾವು ಊರಿಂದ ಒಂದು 3 ಬಸ್ ಜನ, ಅಂದರೆ 90ರ ಮೇಲ್ಪಟ್ಟು ಜನ ಮಹಿಳೆಯರನ್ನು ಇಲ್ಲಿ ನಾನು ಕರ್ಕೊಂಡು ಬಂದಿದ್ದೇವೆ. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ಅಶೋಕ್ ಹಾರ್ನಳ್ಳಿಯವರು, ಶುಭಾ ಮೇಡಮ್ ಅವರು, ಉತ್ತರ ಕನ್ನಡ ಜಿಲ್ಲಾ ಸಂಚಾಲಕಿ ನಾನು. ಆಮೇಲೆ ವಿಪ್ರ ಪ್ರತಿಷ್ಠಾನದ ಪದಾಧಿಕಾರಿ ಕೂಡ ಇದ್ದೇನೆ. ಆಮೇಲೆ ನಮ್ಮ ಊರಿನ ಮಹಿಳಾ ಮಂಡಳದ ಅಧ್ಯಕ್ಷ ಕೂಡ ಇದ್ದೇನೆ. ನಂತರ ಸೊಸೈಟಿಯಲ್ಲಿ ಯಾರಿಸಿ ಕೂಡ ಬಂದಿದ್ದೇನೆ. Thank you.
ನಮಸ್ತೆ, ನಾನು ಶ್ವೇತಾ ಎಸ್ ಅಂತ ಹೇಳಿ. ನಾನಿಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಭಿಜಾತೆ 2024ರ ಮೇನ್ ಆರ್ಗನೈಸಿಂಗ್ ಟೀಮಲ್ಲಿ ಇದ್ದೀನಿ. ಮೇನ್ ನಾನು ಗ್ಲೋಬಲ್ ಸೈಬರ್ ಸೆಕ್ಯೂರಿಟಿ ರೆಸ್ಪಾನ್ಸ್ ಟೀಮಲ್ಲಿ ಕೆಲಸ ಮಾಡ್ತೀನಿ ಹಾಗೂ ಕಲಾವಿದೆ.
Thank you madam.
Thank you.
Madam, ನಿಮ್ಮ ಪರಿಚಯ?
ನಮಸ್ತೆ ಎಲ್ಲರಿಗೂ. ನಾನು ಶ್ರೀದೇವಿ ಅನಂತರಾಮು ಅಂತ. ನಾನು ಮೂಲತಃ ಗಣಿತದ ಉಪನ್ಯಾಸಕಿ. ನಾನು AKBMS ಮಹಿಳಾ ವಿಭಾಗ ಜಿಲ್ಲಾ ಮಟ್ಟದ, ಅಂದರೆ ಜಿಲ್ಲೆ ತುಮಕೂರು ಜಿಲ್ಲೆಯ ಸಂಚಾಲಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಗಮಕ ಕಲಾ ಪರಿಷತ್ತಿನಲ್ಲಿ ನಿರ್ದೇಶಕಿಯಾಗಿ, ಸಂಸ್ಕಾರ ಭಾರತಿಯಲ್ಲಿ ಗಮಕ ಕಲಾ ವಿಧಾ ಪ್ರಮುಖಾಗಿ ಹಾಗೂ ಸಂಸ್ಕೃತ ಭಾರತಿ, ಕೃಷ್ಣ ಜನ್ಮಾಷ್ಟಮಿ ಸಮಿತಿ, ದಸರಾ ಸಮಿತಿ, ತುಮಕೂರಿನಲ್ಲಿ ನಡೆಯುವಂತಹ ಹಲವಾರು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸಮಾಜದ ವೇದಿಕೆಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದೀನಿ. ನಾನು ಈ ದಿನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಮೂರನೇ ರಾಜ್ಯ ಮಟ್ಟದ ಬೃಹತ್ ವಿಪ್ರ ಮಹಿಳಾ ಸಮ್ಮೇಳನಕ್ಕೆ ಬಂದಿದ್ದೇನೆ. ನಮಸ್ಕಾರ.
Thank you madam.
ನಮಸ್ತೆ ಎಲ್ಲರಿಗೂ. ನಾನು ಶುಭಾ ಶ್ರೀನಾಥ್ ಅಂತ ತುಮಕೂರಿಂದ ಬಂದಿದ್ದೀನಿ. ನಾನೊಬ್ಬಳು ಗೃಹಿಣಿ. ನಾನು ವಾಲಂಟಿಯರ್ ಆಗಿ ನನ್ನ ಜಿಲ್ಲಾ ಸಂಚಾಲಕಿ ಜೊತೆ ನಾನು ಸಮಾವೇಶಕ್ಕೆ ಬಂದಿದ್ದೀನಿ.
ಮೇಡಮ್, 24 ಅಭಿಜಾತ ಕಾರ್ಯಕ್ರಮದ ಬಗ್ಗೆ ನೀವು ಏನೇನು ಕನಸುಗಳನ್ನು ಇಟ್ಕೊಂಡಿದ್ದು, ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಮದೊಂದು ಅಭಿಪ್ರಾಯ?
ಬ್ರಾಹ್ಮಣ ಮಹಿಳೆಯರು ಸಂಘಟನೆ ಆಗಬೇಕು, ಎಲ್ಲದರಲ್ಲೂ ಮುಂದೆ ಬರಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲದಕ್ಕೂ ಮುಂದೆ ಬರಬೇಕು ಅನ್ನೋದೇ ಒಂದು ಈ ಸಮಾವೇಶದ ಉದ್ದೇಶ. ಇದು ಒಳ್ಳೆಯ ಸಮಾವೇಶ, ಇದು ಆಸೆ ನನಗೂ ಕೂಡ.
ತಾವು ಎಂಟ್ರಪ್ರಿನರ್ ಆಗಿ ಏನಾದರೂ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಿದ್ದೀರಾ ಈಗ?
ನಾವು ಒಂದು ಬಿಸ್ನೆಸ್ ಇದರಿಂದ ಬಿಸ್ನೆಸ್ ಮಾಡಬೇಕು, ಒಂದೇನಾದರೂ ಎಂಪವರ್ಮೆಂಟ್ ಇದಾಗಬೇಕು ಅಂತ ಮನಸ್ಸು ಮಾಡಿದ್ವಿ.
ಓಕೆ, ತಾವು ಎಂಟ್ರಪ್ರಿನರ್ ಆಗಬೇಕು ಅಂತ ಬಯಸುವುದರ ಹಿಂದೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದವರು, ಸಂಘಟನೆ ಮಾಡಿದವರು, ಅದರ ಒಂದು ಹಿನ್ನೆಲೆ ಮತ್ತು ಪರಂಪರೆಯನ್ನು ತಿಳ್ಕೊಂಡಿರುವಂಥವ್ರು. ಈ ಮಹಿಳಾ ಸಮಾವೇಶದ ಮೂಲಕ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಕಟ್ಟಿಕೊಡುವಂಥ ಒಂದು ಪ್ರಯತ್ನ ಆಗುತ್ತೆ ಅಂತೇಳಿ ತಾವು ಅಂದ್ಕೊಂಡಿದ್ರೆ ಅದ್ರ ಬಗ್ಗೆ ಎರಡು ಮಾತು.
ಖಂಡಿತ ನಿಮ್ಮ ಮಾತು 100%, 100% ನಿಜ ಸರ್. ಯಾಕಂದರೆ ಯಾವತ್ತು ಒಬ್ಬರು ಮಾಡುವ ಕೆಲಸದಲ್ಲಿ ಶಕ್ತಿ ಇರಲ್ಲ, ಸಂಘಟನಾ ಮನೋಭಾವ ಇರಲ್ಲ. 2, 3, 10, 100, 1000 ಜನ ಸೇರಿದಾಗ ಆ ಒಂದು ಸಂಘಟನೆಗೆ ಶಕ್ತಿ ಬರುತ್ತೆ, ಕಲೆಗೆ ಒಂದು ಬೆಲೆ ಸಿಗುತ್ತೆ. ಇದು ನನ್ನ ಭಾವನೆ. ಯಾಕಂದರೆ ಫಾರ್ ಎಕ್ಸಾಂಪಲ್, ಅಖಿಲ ಕರ್ನಾಟಕ ಸಭಾದವರು ಒಂದು 2-3 ಪ್ರಾಜೆಕ್ಟ್ ಇದಾಗಲೇ ಒಂದು ವರ್ಷದಿಂದ ನಡೀತಿರುವಂತಹ ಒಂದು ಸಂಘಟನಾ ಶಕ್ತಿ, ಮಹಿಳಾ ಶಕ್ತಿ ಅಂತ ಹೇಳ್ಬೋದು. ಯಾಕಂದರೆ ಮೊದಲನೇ 2-3 ಪ್ರಾಜೆಕ್ಟ್ ಕೊಟ್ಟಾಗ ಮೊದಲನೇದು ದೇವಸ್ಥಾನಗಳನ್ನು ಕ್ಲೀನ್ ಮಾಡೋದು. ಎಲ್ಲ ಮಹಿಳೆಯರು, ಎಲ್ಲ ಜಿಲ್ಲೆ ಮಹಿಳೆಯರು ಭಾಳ ಸಂತೋಷದಿಂದ, ಯಾಕೆಂದರೆ ನನಗೆ ಮನಸ್ಸಿದೆ ಮಾಡಬೇಕು ಅಂತ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. That's how we found the thing. ಅಲ್ಲಿ ಅವಾಗ ದೇವಸ್ಥಾನವನ್ನು ಕ್ಲೀನ್ ಮಾಡಿದಾಗ ಒಬ್ಬರಿಗೊಬ್ಬರಿಗೆ ಪರಿಚಯ ಆಯಿತು, ಸಂಘಟನೆ ಬೆಳೀತು. ಎರಡನೇದಾಗಿ ಸಂತೆ ಅಂತ ಮಾಡಿದ್ವಿ, ಮಹಿಳಾ ಸಂತೆ ಅಂತ ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ವಿ. So there was a big crowd. ಒಂದೇ ದಿನಕ್ಕೆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಕಸ್ಟಮರ್ಸ್ಗೆ ಉಪಯೋಗ ಆಯಿತು. ಅದು ಗಣೇಶ ಗೌರಿ ಹಬ್ಬದ ಪ್ರಯುಕ್ತ ಮಾಡಿದ್ರಿಂದ ಮಹಿಳಾ ಉದ್ಯಮಿಗಳಿಗೆ ಎರಡೇ ದಿನದಲ್ಲಿ ಸಾವಿರಾರು ರೂಪಾಯಿಗಳ ಲಾಭ. Overall in turn was 3,58,000. ಎಲ್ಲರೂ 4,000 ರಿಂದ 5,000 ಮಿನಿಮಮ್ ಪ್ರಾಫಿಟನ್ನು ತೊಗೊಂಡು ಹೋದರು. ಅದರ ಮೂಲಕ ನಂತರ ಭಜನಾ ಸ್ಪರ್ಧೆಯನ್ನು ಮಾಡಲಿಕ್ಕೆ ನಮ್ಮ ಶುಭಮಂಗಳ ಅವರು ನಮಗೆಲ್ಲ ಕರೆ ನೀಡಿದರು. ಅದರ ಪ್ರಕಾರ ನಾವು ಭಜನಾ ಸ್ಪರ್ಧೆಯನ್ನು ಮಾಡಿದ್ವಿ. ಎಲ್ಲ ತಾಲೂಕುಗಳಿಂದ ನಮಗೆ ಭಜನಾ ಸ್ಪರ್ಧಿಗಳು ಬಂದರು, ಮಹಿಳಾ ತಂಡಗಳು ಬಂದರು. 15 ಭಜನಾ ಮಂಡಳಿಗಳು ಇಡೀ ತುಮಕೂರು ಜಿಲ್ಲೆಗೆ ಬಂದಿದ್ದು ಒಂದು ಅದ್ಭುತವಾದ ವಿಷಯ ಅಂತ ನಾನಂತೂ ಭಾವಿಸ್ತೇನೆ. ಎಲ್ಲರೂ ಒಂದು ದಿನದ ಕಾರ್ಯಕ್ರಮದಲ್ಲಿ ಪೂರ್ಣ ತೊಡಗಿಸಿಕೊಂಡು ಎರಡು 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 ಸಂಘಟನೆಗಳು ಈಗ ರಾಜ್ಯ ಮಟ್ಟಕ್ಕೆ ಬಂದಿವೆ. ಹೀಗೆ ಈ ರೀತಿ ಸಂಘಟನೆ ಬೆಳೆಯೋದಂತೂ ಖಂಡಿತ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.
Thank you madam. Madam, ತಾವು ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ವಾ?
ಸಾಫ್ಟ್ವೇರ್ ಫೀಲ್ಡ್ ಅಂತಂದ್ರೆ Technical cyber security sir.
ಸಾಫ್ಟ್ವೇರ್ ತಾನೇ ಅದು? Technical cyber ಸೆಕ್ಯೂರಿಟಿಯಲ್ಲಿ ತಾವು ಕೆಲಸ ಮಾಡ್ತಾ ಇದ್ದಾರೆ. ಮಹಿಳೆ ಇವತ್ತು ಮನೆಯಿಂದ ಹೊರಗೆ ಬಂದಾಗಿದೆ, ವಿದ್ಯಾವಂತೆ ಆಗಿದ್ದಾಳೆ, ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ತುಂಬ ಸಾಧನೆಗಳಾಗಿದೆ ಮಹಿಳೆಯರ ಕಡೆಯಿಂದ. ಈ ಅಭಿಜಾತೆ 2024ರ ಮೂಲಕ ಮಹಿಳೆಯ ತಾಂತ್ರಿಕ ಪರಿಣತಿಯನ್ನು ಹೆಚ್ಚು ಮಾಡುವಂಥದ್ದೇನಾದರೂ ಮಹಿಳಾ ಸಮಾವೇಶದಲ್ಲಿ ಒಂದು ಅಖಿಲ ಭಾರತ ಮಹಿಳಾ ವಿಪ್ರ ಮಹಿಳಾ ಸಂಘಟನೆಯಾಗಿ ಸಂಘಟನೆಯ ಜವಾಬ್ದಾರಿ ಏನು ಅಂತೇಳಿ ತಾವು ಹೇಳ್ಬೋದಾ?
ಸರ್, ಬರೀ ತಾಂತ್ರಿಕವಾಗಿ ಅನ್ನೋದಕ್ಕಿಂತ ಮೊಟ್ಟ ಮೊದಲಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಈ ಕಾರ್ಯಕ್ರಮ ವಿಪ್ರ ಮಹಿಳಾ ಸಮಾವೇಶ ಅಂತ ಮಾಡ್ತಾರೋ ಉದ್ದೇಶನೇ ನಮ್ಮ ಸಂಪ್ರದಾಯ, ನಮ್ಮ ಧರ್ಮ, ಅದನ್ನ ಹೇಗೆ ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇವಾಗ ಮೇಯ್ನ್ ಇರೋದೇನಂತಂದ್ರೆ ನಮ್ಮ ಹಿಂದೂ ಧರ್ಮ ಆಗಲಿ, ನಮ್ಮ ಬ್ರಾಹ್ಮಣ ಸಮಾಜದ ಒಂದು ಪದ್ಧತಿಗಳು ಏನಿದೆ ಆಗಲಿ, ಯಾರಿಗೂ ಇನ್ನು ಇವಾಗಿನ ಟ್ರೆಂಡಿಗೆ ಯಾರಿಗೂ ಗೊತ್ತೇ ಇಲ್ಲ ಸರ್. ನಿಜವಾಗ್ಲೂ ಏನಂತಂದ್ರೆ ನಮ್ಮ ಮನೇಲಿ ಏನೋ ಒಂಚೂರು ಫಾಲೋ ಮಾಡಿದ್ರೆ ಏನಾದರೂ ಮಕ್ಳಿಗೆ ಗೊತ್ತಾಗುತ್ತೆ ಹೊರತು ಒಂದೊಂದೇ ಒಂದೊಂದೇ ಬಿಟ್ಟು ಹೋಗ್ತಿದೆ. ಇನ್ನೊಬ್ರು ಬಂದು ನಮ್ಮನ್ನು ಅಳವಡಿಸ್ಕೊತಾ ಇದ್ರೆ ನಾವು ಬಿಟ್ಟು ಬಿಡ್ತಾ ಇದ್ದೀವಿ. ಅದನ್ನ ನಾವು ಹೇಗೆ ಬೆಳೆಸ್ಕೋಬೇಕು? ಅದನ್ನ ಬೆಳೆಸ್ಕೋತಾನೆ ನಮ್ಮಲ್ಲಿ ಇರೋಷ್ಟು ಶಕ್ತಿ ಯಾರಲ್ಲೂ ಇಲ್ಲ ಅಂತ ನಾವು ಧೈರ್ಯವಾಗಿ ಹೇಳ್ತೀವಿ. ಅದನ್ನ ಎಲ್ಲಿ ನಾವು ವೀಕ್ ಆಗ್ತಿದ್ದೀವಿ, ಯಾಕೆ ನಾವು ಅದನ್ನ ನಾವು ಇನ್ನೂ ದೃಢಪಡಿಸೋದಕ್ಕೆ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ನಾವು ಹೇಗೆ ಮಾಡಬೇಕು. ತಾಂತ್ರಿಕವಾಗಿ ಅಂತ ಬಂದಾಗ ತಾಂತ್ರಿಕ ಶಕ್ತಿ ಬೆಳೆದಷ್ಟು ನಾನು ಸೈಬರ್ ಸೆಕ್ಯೂರಿಟಿ ಫೀಲ್ಡಲ್ಲೇ ಇರೋದ್ರಿಂದ ಅದರಲ್ಲಿ ವಿಕ್ಟಿಮ್ಸ್ ಆಗ್ತಾ ಇರೋದು ಜಾಸ್ತಿ ನಮ್ಮ ವುಮೆನ್ಸ್.
ಅದರಿಂದ ಹೇಗೆ ಆಚೆ ಬರಬೇಕು ಅವ್ರಿಗೆ ಗೊತ್ತಿಲ್ಲ ಸರ್, ಎಲ್ಲಿ ಹೋಗಬೇಕು, ಯಾರಿಗೆ ಹೇಳ್ಕೋಬೇಕು ಅಂತ ಗೊತ್ತಿಲ್ಲ. ಸಾಕಷ್ಟು ಮನೆಯಲ್ಲಿ ಹೇಳ್ಕೊಳ್ದೇ ಇರುವಂಥ ವಿಷಯ ನಮ್ಮ ವುಮೆನ್ ಸೈಬರ್ ಸೆಕ್ಯೂರಿಟಿ ಸೆಲ್ ಅಂತ ಒಂದು NGO ಇದೆ, ಅದರಲ್ಲಿ ಹೇಳ್ಕೊಡ್ತಾರೆ, ಮೇಡಮ್ ಹೀಗಾಗಿದೆ ಹಾಗಾಗಿದೆ ಏನು ಮಾಡು ಅಂತ. ಅಂಥದ್ದಕ್ಕೆ ನಾವು ಹೇಗೆ ದಾರಿ ತೋರಬೇಕು, ಅದರಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಡದಿರ ನಾವು ಹೆಂಗೆ ನಾವು ಅದನ್ನು ಮುಂದಕ್ಕೆ ಹೋಗಿ ತಗೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತಿದ್ದೀವಿ. ಅದನ್ನಿನ್ನೂ ಏನಂತಾರೆ, ಇನ್ನೂ ಪ್ರಾಸೆಸ್ಸಲ್ಲಿದೆ. Let's take it little more forward.
ತುಂಬ ಒಳ್ಳೆ ಉತ್ತರ ಕೊಟ್ರಿ ನೀವು. ಯಾಕೆಂದರೆ ಸಾಂಸ್ಕೃತಿಕ ತಳಪಾಯ ಭದ್ರ ಬುನಾದಿ ಇಲ್ಲದೇನೆ ಸಮಾಜದಲ್ಲಿ ಅವ್ಯವಸ್ಥೆಗಳು ಇವತ್ತು ಏನಾಗಿದೆ, ಅದರ ಪರಿಣಾಮಗಳನ್ನು ನಾವು ಅಪರಾಧ ರೂಪದಲ್ಲಿ ಏನು ನೋಡ್ತಿದ್ದೀವಿ, ಇದ್ರ ಬಗ್ಗೆ ನಮಗೆ ಜಾಗೃತಿ ಇಲ್ಲ ಅಂತಾದರೆ ನಾವು ಸಂಸ್ಕೃತಿಯನ್ನು ಕಟ್ಟಿ ಬೆಳೆಸೋ ಒಂದು ಮುಖದಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ, ಆದರೆ ಇನ್ನೊಂದು ಕಡೆಗೆ ಸಮಾಜ ಅದರ ವಿರುದ್ಧ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಇದು ಸಂಸ್ಕೃತಿ ತಳಪಾಯ ಗಟ್ಟಿಯಾಗಿದ್ರೆ ಇದಾಗೋದಿಲ್ಲ ಅನ್ನೋದು ಅಷ್ಟೇ ನಿಜ. ಆ ವಿಷಯವನ್ನು ತಾವು ಪ್ರಮುಖವಾಗಿ ಬೆಳಕು ಚೆಲ್ಲಿದ್ದೀರಾ, ಜೊತೆಗೆ ಮಹಿಳೆಯರಿಗೆ ಜಾಗೃತಿಯನ್ನು ಕೂಡ ಮಾಡ್ತಾ ಇದ್ದೀರಾ. ಸೊ ಈ ಎರಡು ದೃಷ್ಟಿಯಿಂದ ನಾನು ನಿಮ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. Thank you madam. ತಮಗೆ ನೇರವಾಗಿ ಒಂದು ಪ್ರಶ್ನೆ, ಇಡೀ ಸಮಾವೇಶ ಮಹಿಳೆಯರ ಜಾಗೃತ ಶಕ್ತಿಯಾಗಿ ಸಂಘಟಿತ ಶಕ್ತಿಯಾಗಿ ಹೇಗೆ ಪ್ರಕಟಗೊಂಡ್ರೆ ಇದು ತುಂಬ ಅದ್ಭುತವಾಗಿರುತ್ತೆ ಅಂತ ತಾವು ಹೇಳ್ತೀರಾ?
ನಮ್ಮಲ್ಲಿ ಸಂಘಟನೆ ಆಗ್ತಾ ಇದೆ, ಮುಂದೆ ಆಗಬೇಕು. ಒಂದೇ ದಿವಸದಲ್ಲಿ ಆಗೋ ಕೆಲಸ ಅಂತೂ ಅಲ್ಲ, ಬಟ್ ಪ್ರಯತ್ನ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶನೇ ಸ್ವಾವಲಂಬನೆ, ಸಂಘಟನೆ, ಸಂಸ್ಕಾರ. ಸೊ ಸಂಸ್ಕಾರ ಕೂಡ ನಾವು ಚೆನ್ನಾಗಿ ಕೊಡಬೇಕು. ಯಾಕೆ ತಾಯಂದಿರು ಅದನ್ನು ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಮಾತ್ರ ಅವ್ರು ಮಾಡಲಿಕ್ಕೆ ಸಾಧ್ಯ. ಈ ಒಂದು ಸಂಘಟನೆ ಕೂಡ ನಾವೇ ಮನೆಯಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಭಜನೆ ಮುಖಾಂತರ ಸ್ಟಾರ್ಟ್ ಮಾಡಿಕೊಂಡು ಬೇರೆ ಬೇರೆ ಹಳ್ಳಿ ಹಳ್ಳಿ ಕಡೆ ಕೂಡ ನಾವು ಪಂಚಾಯಿತಿ ಲೆಕ್ಕದಲ್ಲಿ ಕೂಡ ಹೋಗ್ಕೊಂಡು ನಮ್ಮ ಸಮಾವೇಶನ ಯಶಸ್ವಿಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. Thank you.
ತುಂಬ ಧನ್ಯವಾದಗಳು ಎಲ್ರಿಗೂ.